ನಮಸ್ಕಾರ ವೀಕ್ಷಕರೇ. ನಮ್ಮ ಮಕ್ಕಳನ್ನ ಚಾಂಪಿಯನ್ ಆಗಿ ಮಾಡೋ ನಿಟ್ಟಿನಲ್ಲಿ ನಾವು ಎಷ್ಟೋ ಸರಿ ತುಂಬಾ ಪ್ರೆಷರ್ ಹಾಕಿ ಅಥವಾ ಟೆನ್ಷನ್ ಕೊಟ್ಟು ಅಥವಾ ಅವರಲ್ಲಿ ಉದ್ವೇಗವನ್ನ ಹೆಚ್ಚು ಮಾಡಿ ಮುಂದೊಂದಿನ ಬೆಳೆದು ನಿಂತಾಗ ಅವ್ರು ನಮ್ಮ ಹತ್ರ ಮಾತಾಡ್ತಾನೆ ಇಲ್ಲ, ನಮ್ಮ ಹತ್ರ ಏನ್ ಸೀಕ್ರೆಟ್ಸು ಹೇಳ್ಕೊಳಲ್ಲ, ನಾವ್ ಮಾತಾಡಕ್ ಹೋದ್ರೆ ಉರ್ದ್ ಬೀಳ್ತಾರೆ, ನಮ್ಗೆ ಟೈಮೇ ಕೊಡ್ತಾ ಇಲ್ಲ, ಯಾವಾಗ್ಲೂ ಬ್ಯುಸಿ ಇದೀನಿ, ಪ್ರಾಜೆಕ್ಟ್ ವರ್ಕು, ಫ್ರೆಂಡ್ಸು ಅಂತ ನಾವ್ ಮನೇಲಿ ಕೂತಿದ್ರು ಕೂಡ ಒಳಗಡೆ ಬಂದಾಗ ಒಂದ್ 2 ನಿಮಿಷ ಕೂತು ಮಾತು ಆಡ್ತಾ ಇಲ್ಲ ಅನ್ನೋ ಬೇಜಾರನ್ನ ತುಂಬಾ ಜನ ತಂದೆ ತಾಯಿ ವ್ಯಕ್ತಪಡಿಸ್ತಾರೆ. ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ how do we win trust from children from a young age ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ. ಯಾಕೆಂದ್ರೆ ನಾವು ಮಕ್ಕಳ ನಂಬಿಕೆಯನ್ನ ಸಂಪಾದನೆ ಮಾಡ್ಬೇಕು ಅನ್ನೋ ಇಂಪಾರ್ಟೆನ್ಸೇ ಎಷ್ಟೋ ಜನ ತಂದೆ ತಾಯಿಗೆ ಗೊತ್ತಿಲ್ಲ. ಆದ್ರೆ ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದೇ ಆದ್ರೆ ನಾನು ಆಗ್ಲೇ ಹೇಳಿದಾಗೆ ಅವರು ತಮ್ಮ ಸಮಸ್ಯೆಗಳನ್ನ ತುಂಬಾ ಮುಕ್ತವಾಗಿ ನಿಮ್ಮ ಜೊತೆ ಹಂಚ್ಕೊಳ್ಳೋದಾಗ್ಲಿ ಅಥವಾ ನಿಮ್ಮ ಜೊತೆ ಒಂದು ಒಳ್ಳೆ ಸಂಬಂಧವನ್ನ ಬೆಳೆಸ್ಕೊಳ್ಳೋಕಾಗ್ಲಿ, ಅವರ ಮಾನಸಿಕ ಆರೋಗ್ಯ ತುಂಬಾ ಚೆನ್ನಾಗಿರೋದಕ್ಕಾಗ್ಲಿ ಮತ್ತು ಹಲವಾರು ರೀತಿಯಲ್ಲಿ ಓಪನ್ ಅಪ್ ಆಗಿ ಒಳ್ಳೆ ರಿಲೇಶನ್ಶಿಪ್ ಬಾಂಡೇಜ್ ನ ಫ್ಯಾಮಿಲಿಲಿ ಕ್ರಿಯೇಟ್ ಮಾಡೋಕ್ಕಾಗ್ಲಿ ಮಕ್ಕಳು ಸಹಾಯ ಮಾಡ್ತಾರೆ. ಸೊ ಎರಡೇ ಎರಡು ವಿಷಯಗಳನ್ನ ನಾವು ತುಂಬಾ ಕೇರ್ಫುಲ್ ಆಗಿ ಪಾಲಿಸಿದ್ರೆ ಮಕ್ಕಳು ಚಿಕ್ಕವರಿದ್ದಾಗ ಖಂಡಿತ ಮಕ್ಕಳ ನಂಬಿಕೆಯನ್ನ ಗೆಲ್ಲೋಕೆ ಸಹಾಯ ಆಗತ್ತೆ. ಮೊದಲನೇದು ತುಂಬಾ ತುಂಬಾ ಮುಖ್ಯವಾದದ್ದು ಇನಿಷಿಯೇಟಿಂಗ್ ಕಾನ್ವರ್ಸೇಷನ್ ಅಂತ ಹೇಳ್ತೀವಿ. ಅಂದ್ರೆ ಒಂದು ತುಂಬಾ ಮುಗ್ಧವಾದ ಪ್ರೀತಿ ಭರಿತವಾದ ಸಂಭಾಷಣೆಯನ್ನ ಮಕ್ಕಳ ಜೊತೆಯಲ್ಲಿ ಡೆವಲಪ್ ಮಾಡ್ಕೊಳ್ಳೋದು. ನಾವು ತುಂಬಾ ಮಾತಾಡ್ತೀವಪ್ಪ ನಮ್ಮ ಮಕ್ಕಳ ಜೊತೆ, ಅದಕ್ಕೇನ್ ಸ್ಪೆಷಲ್ ಟ್ರೈನಿಂಗ್ ಬೇಕಾ ಅಂತ ನಿಮ್ಗೆ ಅನ್ನಿಸ್ತಾ ಇರಬಹುದು. ಆದ್ರೆ ನಾನೀಗ ಹೇಳುವಂತ ಪಾಯಿಂಟ್ಸ್ ಅನ್ನ ಪರಿಗಣಿಸ್ತಾ ಇದ್ರೆ ನೀವು ಎಷ್ಟೇ ಹೊತ್ತು ಮಗು ಹತ್ರ ಮಾತಾಡಿದ್ರು ಮಗುಗೆ ಆ ಒಂದು ಬಾಂಡೇಜ್ ಕ್ರಿಯೇಟ್ ಮಾಡೋಕೆ ಅಥವಾ ಮಗುನ ಇಂಡೈರೆಕ್ಟ್ ಆಗಿ ಹೀಲ್ ಮಾಡೋಕೆ, ಓಪನ್ ಅಪ್ ಆಗಕ್ಕೆ ಬೇಕಾಗುವಂತ ಎನ್ವೈರ್ನ್ಮೆಂಟ್ ನೀವು ಕೊಡ್ತಾ ಇರಲ್ಲ. So kindly note. ಮೊದಲನೇದಾಗಿ ಮಗು ಸ್ಕೂಲಿಂದ ಬಂದಾಗ ಯೂಶಲಿ ಪೇರೆಂಟ್ಸ್ ಕೇಳೋದು, ಏನ್ ಕಲ್ತ್ಕೊಂಡೆ ಇವತ್ತು, ಏನ್ ಹೇಳ್ಕೊಟ್ರು, ಏನ್ ಹೇಳ್ಕೊಟ್ರು, ಎಕ್ಸಾಮ್ ಯಾವಾಗ, ಟೆಸ್ಟ್ ಏನಂತೆ ಆಯ್ತಂತೆ, ಈ ತರ ಕೇಳ್ತೀವಿ. ಮ್ಯಾಕ್ಸಿಮಮ್ ಇನ್ನೊಂದ್ 2-3 ಪ್ರಶ್ನೆ ಕೇಳ್ತಾರೆ. ಆಮೇಲೆ ಮಗು ಏನೋ ಮುಗ್ಧವಾಗಿ ಸಣ್ಣ ಪುಟ್ಟದನ್ನ ಹಂಚ್ಕೊಳಕ್ ಬಂದಾಗ ಆಯ್ತು ನಿನ್ ಕೆಲ್ಸ ಮಾಡ್ತಾರೋ ಅಂತ ಇನ್ನೊಂದೇನೋ ಕೆಲ್ಸ ಮಾಡ್ಕೊಂಡು ಅರ್ಧಂಬರ್ಧ ಕೇಳಿಸ್ಕೊಳ್ತಾ ಇರ್ತಾರೆ. ಆದ್ರಿಂದ ಈ ತಪ್ಪನ್ನ ನಾವು ಮಾಡೋದು ಬೇಡ. ಯಾಕೆ ಅಂತಂದ್ರೆ ಮಗುಗೆ ಇಲ್ಲಿ ನನ್ಗೊಂದು ಸೇಫ್ ಸ್ಪೇಸ್ ಕ್ರಿಯೇಟ್ ಆಗ್ತಾ ಇದೆ ಇದನ್ನ ಹೇಳಕ್ಕೆ ಅನ್ನೋ ಕಾನ್ಫಿಡೆನ್ಸ್ ಬರ್ದೇ ಇದ್ರೆ, ಅಥವಾ ಇದು ಹೇಳಿದ ತಕ್ಷಣ ಅಮ್ಮ ಹೊಡೆದು ಬಿಡ್ತಾಳೆ, ಇದು ಹೇಳಿದಕ್ಕೆ ಯಾಕೆ ಹಾಗ್ ಮಾಡ್ದೆ ಹೀಗ್ ಮಾಡ್ದೆ ಅಂತ ಜಡ್ಜ್ ಮಾಡ್ತಾರೆ ಅಪ್ಪ ಅನ್ನೋ ಫೀಲಿಂಗ್ ಬಂದ್ರೆ ನೆಕ್ಸ್ಟ್ ಟೈಮ್ ಮುಕ್ತವಾಗಿ ಅವ್ರು ನಿಮ್ಮ ಹತ್ರ ಅದನ್ನ ಹಂಚ್ಕೊಳ್ಳೋದೇ ಇಲ್ಲ. ಸೊ ಓಪನ್ ಅಪ್ ಆಗೋದು ಬೆಳೆದ ಮೇಲೆ ನೀವು ಸುಮಾರು ಜನ ಪಾರ್ಟ್ನರ್ಸ್ ಇದನ್ನ ಹೇಳೋದು ಕೇಳಿರ್ಬೋದು ಅಥವಾ ಅನುಭವಿಸಿರ್ಬಹುದು. ನನ್ನ ಪಾರ್ಟ್ನರ್ ಎಕ್ಸ್ಪ್ರೆಸ್ ಮಾಡಲ್ಲ, ಅವ್ರ ಮನ್ಸಲ್ಲಿ ಪ್ರೀತಿ ಇದೆ, ಬಟ್ ಅದನ್ನ ವ್ಯಕ್ತಪಡಿಸಲ್ಲ ವ್ಯಕ್ತಪಡಿಸಲ್ಲ ಅಂತಾನೆ ತುಂಬಾ ಜನ ಪಾರ್ಟ್ನರ್ಗಳು ಕಂಪ್ಲೇಂಟ್ ಮಾಡ್ತಾರೆ ಟ್ರೀಟ್ಮೆಂಟ್ ಬಂದಾಗ. ಸೊ ಈ ಎಕ್ಸ್ಪ್ರೆಷನ್ ನ ತಾಯಿ ಆದವಳು ಮಗುವಲ್ಲಿ ಡೆವಲಪ್ ಮಾಡ್ಬೇಕು. ಹೇಗೆ? ಒಂದಷ್ಟು ಎಕ್ಸಾಂಪಲ್ಸ್ ಕೊಡ್ತೀನಿ ನೋಡಿ. ಮಗು ನಾನಾಗ್ಲೇ ಹೇಳಿದಾಗೆ ಸ್ಕೂಲಿಂದ ಬಂದ ತಕ್ಷಣ ಎಸ್, ಇವತ್ತು ಹ್ಯಾಪಿ ಡೇ ಆಗಿತ್ತಾ? ನಿನ್ನ ಫೇವ್ರೆಟ್ ಪಾರ್ಟ್ ಏನು ಸ್ಕೂಲಲ್ಲಿ? ಇವತ್ತು ಯಾರ್ದಾದ್ರೂ ಬರ್ಡೇ ಇತ್ತಾ? ಯಾರಾದ್ರೂ ಮಗು ಅಳ್ತಾ ಇದ್ರಾ? ನಿನ್ ಫ್ರೆಂಡ್ಸ್ ಯಾರಾದ್ರೂ ಅಳ್ತಾ ಇದ್ರಾ? ಟೀಚರ್ ಇವತ್ತು ಹ್ಯಾಪಿ ಆಗಿದ್ರಾ? ಏನಾದ್ರೂ ಹೊಸದ್ ಹೇಳ್ಕೊಟ್ರಾ? ಅಂದ್ರೆ ಏನು ಹೇಳು ಒಪ್ಸು ಅನ್ನೋ ಭಯ ಅಲ್ಲದೆ ಜನರಲ್ ಒಂದು ಕಾನ್ವರ್ಸೇಷನ್ ಇನಿಷಿಯೇಟ್ ಮಾಡೋದು. ಅಂಡ್ ನಿನಗೆ ಇವತ್ತು ಹೊಸದೇನಾದ್ರೂ ಕಲಿಯಕ್ಕೆ ಸಿಕ್ತಾ, ಅದ್ ನಿನಗೆ ತುಂಬಾ ಎಕ್ಸೈಟಿಂಗ್ ಆಗಿತ್ತಾ ಅಂತ ಹೇಳೋದಾಗಿರ್ಬಹುದು. ಅಥವಾ ನೀನ್ ಇವತ್ತು ಏನಾದ್ರೂ ಡಲ್ ಆಗಿ ಬೇಜಾರಾಗಿರೋ ತರ ಏನಾದ್ರೂ ಇತ್ತಾ, ಅಥವಾ what was very exciting about today ಅನ್ನೋ ತರ ಸಣ್ಣ ಸಣ್ಣ ವಿಚಾರಗಳನ್ನ ಹೈಲೈಟ್ ಮಾಡಿ ಮಗುವಲ್ಲಿ ಕೇಳೋ ತರದ ಅಭ್ಯಾಸಗಳನ್ನ ಮಾಡೋದು ತುಂಬಾನೇ ಸೂಕ್ತವಾದ ಒಂದು ಎನ್ವೈರ್ನ್ಮೆಂಟ್ ಅನ್ನ ಅಥವಾ ಓಪನ್ ಅಪ್ ಆಗಕ್ಕೆ ಒಂದು ಪಾಸಿಬಿಲಿಟಿಯನ್ನ ಮಗುವಲ್ಲಿ ಓಪನ್ ಮಾಡುತ್ತೆ. ಇನ್ನೂ ಸಣ್ಣ ಸಣ್ಣ ವಿಚಾರನ ನೀವು ಕೇಳಬಹುದು. ಫಾರ್ ಎಕ್ಸಾಂಪಲ್, ನಿಮ್ಮ ಸ್ಕೂಲಲ್ಲಿ ಒಂದು ದೊಡ್ಡ ಮರ ಇತ್ತಲ್ಲ, ಅಲ್ಲಿ ನೀನು ಟೈಮ್ ಸ್ಪೆಂಡ್ ಮಾಡ್ತಲ್ಲ ಯೂಶಲಿ ಲಂಚ್ ಬ್ರೇಕ್ ಅಲ್ಲಿ, ನೀನ್ ಗಮನಿಸಿದ್ಯಾ ತುಂಬಾ ಸ್ಕ್ವಿರಲ್ಸ್ ಇರುತ್ತೆ ಆ ಮರದಲ್ಲಿ, ನೀನ್ ನೋಡಿದ್ಯಾ ಸೂಕ್ಷ್ಮವಾಗಿ ಅಂತ ಹೇಳೋದು. ಅಥವಾ ಈ ಟೈಮ್ ಆಫ್ the weather ಅಲ್ಲಿ ಎಲೆಗಳೆಲ್ಲ ಉದುರುತ್ತೆ, ಬೇಕಾದ್ರೆ ಹೋಗಿ ಗಮನಿಸು ಅಂತ ಹೇಳೋದು. ಈ ತರ ಚಿಕ್ಕ ಚಿಕ್ಕ ವಿಷಯದಲ್ಲಿ ಆ ಹೌದು ಏನಾಯ್ತು ಗೊತ್ತಾ ಅಂತ ಮಗು ಖಂಡಿತ ನೀವ್ ಕೇಳೋ ಒಂದು ಪ್ರಶ್ನೆಗೆ ನಾಲ್ಕು ಮುಗ್ಧವಾದ ವಿವಿಧವಾದ ಉತ್ತರಗಳನ್ನ ಕೊಡ್ತಾ ಹೋಗತ್ತೆ. ಸೊ ನೀವಿದನ್ನ ಚಿಕ್ಕ ವಯಸ್ಸಲ್ಲಿ ಇನಿಷಿಯೇಟ್ ಮಾಡದೇ ಇದ್ರೆ ದೊಡ್ಡವರಾದಾಗ ಹೈಸ್ಕೂಲ್ ಆಗ್ತಾ ಇದ್ದಾಗೇನೆ ಏನೋಪ್ಪ ಬರ್ತಾನೆ ರೂಮ್ ಬಾಗ್ಲು ಹಾಕೋತಾನೆ, ಬರ್ತಾಳೆ ರೂಮ್ ಬಾಗ್ಲು ಹಾಕೊಳ್ತಾಳೆ, ನಮ್ಮ ಹತ್ರ ಅಂತೂ ಮಾತೇ ಆಡೋದಿಲ್ಲ ಅಂತ ತುಂಬಾ ಜನಕ್ಕೆ ಅನ್ನಿಸ್ತಾ ಇರುತ್ತೆ. ಆದ್ರಿಂದ ಈ ವಿನ್ನಿಂಗ್ ಟ್ರಸ್ಟ್ ಅಲ್ಲಿ ಈ ತರದ ಒಂದು ಸಣ್ಣ ಸಣ್ಣ ವಿಷಯಗಳನ್ನ, ಮತ್ತು ಈಗ ಮಗು ಹೇಳುತ್ತೆ ಬೋರ್ಡ್ ಮೇಲೆ ಬರೀತಾ ಇದ್ರ ಬೇಗ ಅಳಿಸ್ಬಿಟ್ರು ನಾನು ಬರೀಲಿಲ್ಲ ಅಂತ, ಇಮಿಡಿಯೇಟ್ ಆಗಿ ಜಡ್ಜ್ ಮಾಡಿ ಪನಿಷ್ ಮಾಡಕ್ ಹೋಗ್ಬಾರ್ದು. ಯಾಕೆ ಹಂಗ್ ಮಾಡ್ದೆ ಹಾಗೆ ಹೇಗೆ ಅಂತ ಹೊಡಿಯೋದು ಬೈಯೋದು. ಓ ಹೌದಾ, ಓಕೆ, ಹಾಗಾದ್ರೆ ಒಂದ್ ಕೆಲಸ ಮಾಡೋಣ, ಫಾಸ್ಟ್ ಆಗಿ ಬರೋದನ್ನ ನಾವು ಪ್ರಾಕ್ಟೀಸ್ ಮಾಡೋಣ ಅಂತ ಆ ಮಗು ಅದನ್ನ ಹಂಚ್ಕೊಂಡಿದ್ದು ಒಳ್ಳೇದಾಯ್ತು ಅನ್ನೋ ಫೀಲಿಂಗ್ ಮಗುಗೆ ಬರ್ಬೇಕು ಹೊರತು ಯಾಕಾದ್ರೂ ಹೇಳದ್ನು ಅನ್ನೋ ಫೀಲಿಂಗ್ ಬರಬಾರ್ದು. ಅಟ್ಲೀಸ್ಟ್ ಆ ಟೈಮಲ್ಲಿ, ಆ ಟೈಮ್ ಆಫ್ ಕಾನ್ವರ್ಸೇಷನ್ ಇನಿಷಿಯೇಟ್ ಮಾಡಿದಾಗ. That is very important. ಇನ್ನು ಎರಡನೇದು ತುಂಬಾ ಮುಖ್ಯವಾದದ್ದು, ನಾನಾಗ್ಲೇ ಹೇಳ್ತಾ ಇದ್ದೆ, ಒಂದು ಕಾನ್ವರ್ಸೇಷನ್, ಇನ್ನೊಂದು ಕನ್ಫೆಷನ್, ವೆರಿ ವೆರಿ ಇಂಪಾರ್ಟೆಂಟ್. ತುಂಬಾ ಜನ ತಂದೆ ತಾಯಿ ಮಾಡೋ ತಪ್ಪು ಏನು ಅಂದ್ರೆ, ತಮ್ಮ ತಪ್ಪುಗಳನ್ನ ನಾನ್ ದೊಡ್ಡೋರು, ನಾನು ಏನಾರು ಮಾಡ್ತೀನಿ, ನೀನ್ ಮಾಡಬಾರ್ದು ಅನ್ನೋ ಈಗೋನ ಪ್ರೊಜೆಕ್ಟ್ ಮಾಡಿ ತೋರಿಸ್ಬಿಡ್ತಾರೆ. ಸೊ ನೀವೇನೋ ಜಗಳ ಮಾಡಿದ್ರಿ, ತಪ್ಪು ಮಾಡಿದ್ರಿ, ಏನೋ ಹೊಡೆದಾಕ್ಬಿಟ್ರಿ, ಅಥವಾ ಏನೋ ಅಚಾತುರ್ಯದಿಂದ ಆಯ್ತು, ಕೂತ್ಕೊಳ್ಳಿ ಮಗು ಜೊತೆ ಕೂತ್ಕೊಂಡು ನಾನು ಈ ತರ ಮಾಡ್ದೆ, ನಾನು ಕಳೆದ ಸಂಚಿಕೆಯಲ್ಲೂ ಹೇಳಿದ್ದೀನಿ ಈ ರೀತಿ ನಾನು ಇದರಿಂದ this was the essential take away, very very important words, ಇದು ಪ್ರಮುಖವಾದಂತಹ ಪಾಠ ನಾನು ಕಲ್ತಿದ್ದು ಅಂತ. ಯಾವಾಗ ನೀವು ಮುಕ್ತವಾಗದ್ ಹೇಳ್ತಿರೋ, ನಾವಿನ್ಮೇಲೆ ಫ್ಯಾಮಿಲಿ ಈಗ ಮಾಡಲ್ಲ, ಮಾಡಬಾರ್ದು, ಇದರಿಂದ ಹೀಗಾಗತ್ತೆ ಅಂತ ಎಕ್ಸ್ಪ್ಲೇನ್ ಮಾಡ್ತಿರೋ ಮಗುಗೆ, ನೆಕ್ಸ್ಟ್ ಟೈಮ್ ಮಗುಗೆ ತಾನ್ ತಪ್ಪು ಮಾಡಿದಾಗ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಕಂಫರ್ಟ್ ಅನ್ಸುತ್ತೆ, ನಾನು ಹೇಳ್ಕೋಬಹುದು ಇದನ್ನ, ಇದರಿಂದ ನನ್ನ ಟೇಕ್ ಅವೇ ಏನು ಅನ್ನೋದನ್ನ ಹಂಚ್ಕೊಳ್ಬಹುದು ಅನ್ನುವಂತ ಒಂದು ಗುಡ್ ಫೀಲಿಂಗ್ ಮಗುವಲ್ಲಿ ಡೆವಲಪ್ ಆಗುತ್ತೆ. This is very very crucial. So ಒಂದು ಕಾನ್ವರ್ಸೇಷನ್, ಹೆಲ್ದಿ ಇಂಟ್ರಿಕೇಟ್ ಅಂದ್ರೆ ಸಣ್ಣ ಸಣ್ಣ ವಿಚಾರಗಳನ್ನ ಹೆಕ್ಕಿ ತೆಗೆದು ನ್ಯೂಟ್ರಲ್ ಆಗಿ ಡಿಸ್ಕಸ್ ಮಾಡುವಂಥದ್ದು. ಎರಡನೇದು ಕನ್ಫೆಷನ್. ಇಲ್ಲಿ ನನ್ನ ಕಡೆಯಿಂದ ಒಂದು ಸ್ಮಾಲ್ ಪರ್ಸನಲ್ ಸಜೆಷನ್ ಕೊಡ್ತೀನಿ ಮಗುವಿನ ಟ್ರಸ್ಟ್ ಗೆಲ್ಲೋಕೆ. ಇದು ವರ್ಬಲ್ ಇರೋದಕ್ಕಿಂತ ಆಕ್ಷನ್ ಬೇಸ್ಡ್. ಮಗುವನ್ನ ಖಂಡಿತ ಪ್ರತಿದಿನ ಹಗ್ ಮಾಡಿ.
ಖಂಡಿತವಾಗಿಯೂ ನೀವು ಆ ಒಂದು ಡೀಪರ್ ಕನೆಕ್ಷನ್ ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಇದು ತುಂಬಾ ಸುಲಭ ಅನ್ಸ್ಬೋದು, ನಾನ್ ಹಗ್ ಮಾಡ್ತೀನಿ ಅಂತ. ಬಟ್ ಮಗು ಬೆಳೀತಾ ಬೆಳೀತಾ ನೀವು ಬ್ಯುಸಿ ಆಗ್ತಾ ಆಗ್ತಾ ಒಂದೊಂದ್ಸತಿ ಅನ್ಸುತ್ತೆ ಎಷ್ಟೋ ದಿನ ಆಗೋಗಿದೆ ನನ್ ಮಗುನ ತಬ್ಕೊಂಡು ಅಂತ. ಸೊ ಆ ಒಂದು ಬಾಡಿ ಲ್ಯಾಂಗ್ವೇಜ್ ಮೂಲಕ ಮಗುಗೆ yes, there is somebody for me and I can freely express myself ಅನ್ನೋ ಕಾನ್ಫಿಡೆನ್ಸ್ ಬರುತ್ತೆ. ಅಂಡ್ ಎಸ್, ಕಾನ್ವರ್ಸೇಷನ್ ಅಂದಾಗ ಇನ್ನೊಂದ್ ಸಣ್ಣ ವಿಷಯ ನೆನಪಾಯ್ತು. ನೀವು ನೋಡು, ಇರುವೆಗಳೆಲ್ಲ ಹೇಗೆ ಸಾಲಾಗಿ ಹೋಗುತ್ತೆ, ಎಷ್ಟು ಬ್ಯೂಟಿಫುಲ್ ಅಲ್ವಾ, ನೋಡು ಈಗ ಅದು ಮೊಟ್ಟೆಗಳನ್ನ ಹೇಗೆ ಪ್ರೊಟೆಕ್ಟ್ ಮಾಡ್ತಾ ಇದೆ, ಅಯ್ಯೋ ಎಷ್ಟು ಕಲರ್ಫುಲ್ ಆಗಿದೆ ಚಿಟ್ಟೆ. ಇದನ್ನ ಬಾಯಿ ಬಿಟ್ಟು ನೀವು ಹೇಳಬೇಕು ಮಗುಗೆ, ಓ ಪ್ರಕೃತಿಯನ್ನ ಈ ರೀತಿ ಅನುಭವಿಸ್ಬೇಕಾ, ಜೀವನದಲ್ಲಿ ಇದರಲ್ಲೂ ಖುಷಿ ಇದೆಯಾ, ಇದನ್ನ ನೋಡಿ ಕೂಡ ಆನಂದ ಪಡಬಹುದಾ ಅನ್ನೋದನ್ನ ಮಗು ಕಲಿಯುತ್ತೆ. ನೀವು ಮಳೆ ಬಂದ ತಕ್ಷಣ ಹಾಳಾದ ದರಿದ್ರ ಮಳೆ ಅಂತಂದಾಗ ಮಗು ಕೂಡ ನೇಚರ್ನ ಎಕ್ಸ್ಪೀರಿಯನ್ಸಸ್ ಅನ್ನ ಅದೇ ರೀತಿ ನಕಾರಾತ್ಮಕವಾಗಿ ಮೈಂಡ್ ಅಲ್ಲಿ ಪ್ರಿಂಟ್ ಮಾಡ್ಕೊಳತ್ತೆ. ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಸೊ ಬೆಳೆದಾಗ ನಿಮಗೆ ಖುಷಿ ಆಗೋ ತರ ಮಗು ಮಾತಾಡ್ಬೇಕು, ಎಕ್ಸ್ಪ್ರೆಸ್ ಮಾಡ್ಬೇಕು ಅಂದ್ರೆ ನೀವು ಈಗ ಆ ಟ್ರೈನಿಂಗ್ ನ ಸೂಕ್ಷ್ಮವಾಗಿ ಮಗುಗೆ ಕೊಡ್ಬೇಕು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳಿ. ಮುಂದಿನ ಬಾರಿ ಚಾಂಪಿಯನ್ಸ್ ಆಗೋ ನಿಟ್ಟಿನಲ್ಲಿ ಇನ್ನು ಸಾಕಷ್ಟು ಒಳ್ಳೆ ವಿಚಾರಗಳನ್ನ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.